ಮೂರನೇವನೇ ಯಾಕೆ ಅಂತ ಬಂದ್ರೆ ನಿಮಗೆ ಆಲ್ಮೋಸ್ಟ್ ಟೈಟಲ್ ಕಾರ್ಡ್ ಸಿನಿಮಾದಲ್ಲಿ ಬೀಳೋ ಮುಂಚೆನೆ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ.
ಅವರಿಬ್ರು ಪೋಟಿಯಲ್ಲಿ ಇರ್ತಾನೆ.
ಇದೊಂದು ನೇಟಿವಿಟಿ ಸಿನಿಮಾ, ಇದೊಂದು ಮಣ್ಣಿನ ಕತೆ, ರೂಟೆಡ್ ಕತೆ, ಒಂದು ನೇಟಿವಿಟಿ ಭಾಷೆ ಅಂತ ನಾನು ಹೇಳಕ್ ಹೋದ್ರೆ ಇದು ಟ್ರೈಲರ್ ನೋಡಿದೀನಿ ಬಿಡಲೆ ಅಂತ ನೀವು ಅನ್ಬೋದು. ಸೊ ಅದನ್ನ ಸ್ಕಿಪ್ ಮಾಡ್ತೀನಿ. ಕಲಾವಿದರ ವಿಷಯಕ್ಕೆ ಬಂದ್ರೆ ನಮ್ಮ ಸಂಪತ್ ಮೈತ್ರೇಯ ಅವರಿಂದ ಸ್ಟಾರ್ಟ್ ಮಾಡ್ತೀನಿ. ನಾವು ಮಾಡರ್ನ್ ಮೇಸ್ಟರ್ ಅಂತ ಕರಿತೀವಿ ಅವ್ರನ್ನ, ಯಾಕಂದ್ರೆ ಒಂದ್ ಸ್ವಲ್ಪ ಡಿಸೈನರ್ ಕ್ಲೋತ್ಸ್ ಎಲ್ಲ ಹಾಕೊಂಡು ಆಫೀಸಿಗೆ ಬರ್ತಾರೆ. ಸೊ ಅವ್ರನ್ನ ಮಾಡರ್ನ್ ಮೇಸ್ಟರ್ ಅಂತ ನಾವು ಕರಿತೀವಿ. ಸರ್, ನಿಜವಾಗ್ಲೂ ಒಂದು ಕಲಾವಿದ ಆ ಒಂದು ಪಾತ್ರದ ತರ ಬಿಹೇವ್ ಮಾಡಿ ಆಕ್ಟಿಂಗೇ ಮಾಡಿಲ್ಲ ಅಂದ್ರೆ ಎಷ್ಟು ಸುಖವಾಗಿ ಸಿನಿಮಾ ನೋಡ್ಬೋದು ಅಂತ ನನಗೆ ಆ ಪರ್ಸ್ಪೆಕ್ಟಿವ್ನೇ ನನಗೆ ಚೇಂಜ್ ಮಾಡಿ ಒಂದು ಅದಕ್ಕೊಂದು ಬೇರೆ ಅರ್ಥ ತಂದುಕೊಟ್ಟ ಅಂತ ಕಲಾವಿದರು ನೀವು. ಆಕ್ಚುಲಿ ನಿಮ್ಮ ಒಂದು KGF ಅಲ್ಲಿ ಮಾಡಿರುವಂತ ಒಂದು ಚಿಕ್ಕ ಪಾತ್ರಕ್ಕೆ ಪ್ರಶಂಸೆಗಳು ಎಲ್ರಿಂದನೂ ಬಂದಿರುತ್ತೆ, ಅದ್ ನನಗೆ ಗೊತ್ತು. ಸೊ ನಿಮ್ಮ ಅದೇ KGF ಸಿನಿಮಾದ ಒಂದು ಇಂಟರ್ವ್ಯೂ ನೋಡಿ, ಆ ಇಂಟರ್ವ್ಯೂ ಅಲ್ಲಿ ನೀವು ಮಾತಾಡ್ಬೇಕಾದ್ರೆ ನಿಮ್ಮ ಕಣ್ಣನ್ನು ನೋಡಿ ನಾನೊಂದು 6 ತಿಂಗಳು ಮನ್ಸಲ್ಲಿ ಇಟ್ಕೊಂಡು ನಿಮ್ಮನ್ನ ಮನ್ಸಲ್ಲಿ ಇಟ್ಕೊಂಡು ನನ್ನ ಕತೆ ಬರೆದೆ. ಸೊ ಅಂಥದ್ದು ಏನಿದೆ ನನ್ನ ಕಣ್ಣಲ್ಲಿ ಅಂತ ನೀವು ಕೇಳ್ಬೋದು, ಬಟ್ ಏನೋ ಮ್ಯಾಜಿಕ್ ಇದೆ, ಹುಷಾರ್ ಸರ್, ಮ್ಯಾಜಿಕ್ ಇದೆ. <laughs> ಸೊ 6ರಿಂದ 8 ತಿಂಗಳು ಆದ್ಮೇಲೆ ಕತೆ ಎಲ್ಲ ಬರ್ದಿದ್ದಾದ್ಮೇಲೆ ಇವ್ರನ್ನ ಕರೆಸಿ ಕತೆ ನೆರೇಷನ್ ಮಾಡಿದೆ ಇವ್ರಿಗೆ. ಕತೆ ನೆರೇಷನ್ ಮಾಡಿದ್ದಾದ್ಮೇಲೆ ನನಗೇನು ಕಾನ್ಫಿಡೆನ್ಸ್, ನಾನು ಏನಕ್ಕೆ ವೆಯ್ಟ್ ಮಾಡ್ತಿದ್ದೀನಿ ಅಂದ್ರೆ, ಮೋಸ್ಟ್ಲಿ ಇವಾಗ ಕತೆ ನೆರೇಷನ್ ಎಲ್ಲ ಆಗಿದೆ, ಒಂದ್ 5 ನಿಮಿಷ ಟೈಮ್ ತಗೊಂಡ್ರು, ಕತೆ ಬಗ್ಗೆ ಒಂದಷ್ಟು ಪಾಸಿಟಿವ್ ಆಗಿ ಏನೇನೋ ಹೇಳ್ತಾರೆ ಅಂತ ನಾನು ಕ್ಯೂರಿಯಸ್ ಆಗಿ ಕಾಯ್ತಾ ಇದ್ದೀನಿ. ಅವರು ಸರಿ ಹೇಳಿ ಸರ್, ಇದ್ರಲ್ಲಿ ನಮ್ದು ಯಾವ್ದು ಪಾತ್ರ ಅಂತ ಕೇಳಿದ್ರು. ಸೊ ನನಗೆ ಸ್ವಾಮಿ ಕೃಷ್ಣಪ್ಪ ನೀವೇ ಸ್ವಾಮಿ ಅಂತ ಹೇಳಿದೆ. ಅವರು ಮಾತಾಡಿದ್ದು ನೋಡಿ, ಸರ್ ನಾನು ಇವಾಗ ಹೀರೋ ಮಾಡಿ ನನ್ನ ಕೆರಿಯರ್ ಯಾಕೆ ಸರ್ ಹಾಳು ಮಾಡ್ತೀರಾ ಅಂತ ಮಾತಾಡಿದ್ರು. ನಾನು ಈ ಮನುಷ್ಯನಿಗೊಂದು ಒಂದು ಕೃತಜ್ಞತೆ, ಒಂದು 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 ಮತ್ತೊಂದು ಮಗದೊಂದು ಏನು ಬೇಡವಾ ಯಪ್ಪನಿಗೆ ಅಂತ ನಾನು ಏನೋ ಕನ್ವಿನ್ಸ್ ಮಾಡಿ ಒಪ್ಸಿ, ಬಾಸೊಮ್ಮೆ ಇದು ಶೂಟಿಂಗ್ ಮಾಡೋಣ ಅಂತ ಇವ್ರನ್ನ ಕರ್ಕೊಂಡು ನಾನು ಶೂಟಿಂಗ್ ಮಾಡಿದೆ. ಸೊ ಇನ್ನ ನಮ್ಮ ಹೀರೋಯಿನ್ ಫೀಮೇಲ್ ಲೀಡ್ ಬಗ್ಗೆ ಮಾತಾಡ್ಬೇಕು. ಮೇಡಮ್, ನೀವು ನಿಜವಾಗ್ಲೂ ನೀವು ತುಂಬಾ ಅದ್ಭುತವಾಗಿ, ತುಂಬಾ ಅಂದ್ರೆ ಮನ್ಸಿಗೆ ತುಂಬಾ ಇಷ್ಟ ಆಗೋ ತರ ಒಂದು ನಟನೆ ಮಾಡಿದ್ರೆ ನನ್ನ ಪಿಕ್ಚರ್ ಅಲ್ಲಿ. ಸೊ ಪಿಕ್ಚರ್ ನೋಡಿದ್ದಾದ್ಮೇಲೆ ನನಗೆ ಗೊತ್ತಿಲ್ಲ, ನನಗೆ ಬೇರೆಯವ್ರು ಯಾರಾದ್ರೂ ಈ ತರ I mean ಈ ಪಾತ್ರಕ್ಕೆ ಸೂಟ್ ಆಗ್ತಿದ್ರಾ ಇಲ್ವಾ ಅಂತ ನನಗೆ ಆ ಥಾಟ್ ಪ್ರೊಸೆಸ್ಗೂ ಹೋಗಕ್ಕೆ ನೀವು ಬಿಟ್ಟಿಲ್ಲ. ಅಂಡ್ ಏನೋ ಒಂದು ಅಚ್ಚ ಕನ್ನಡದಲ್ಲಿ ಹೇಳಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಬಟ್ ನೀವು ಸಖತ್ತಾಗಿ ಮಾಡಿದಿರ, ಇಷ್ಟೇ, end of the day. So.